ನಿಮ್ಮೆಲ್ಲರ ದಿನ ನಗುವಿನಿಂದ ಸ್ಟಾರ್ಟ್ ಆಗಿ ನಗುವಿನಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇವತ್ತು ನಾನು ಟಿಫಿನ್ ಬಾಕ್ಸಿಗೆ ದಿಢೀರ್ ಅಂತಂದೇಳಿ ಮಾಡೋ ಅಂತಂದು ಹೇಳಿ ಮಕ್ಕಳಿಗೆ ಇಷ್ಟ ಆಗೋ ಅಂತಂದು ಹೇಳಿ ಆಗುವಂಥ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಅದೇನಂತಂದರೆ ಆಲೂಗಡ್ಡೆ ಫ್ರೈ. ಏನು ವೆಜಿಟೇಬಲ್ ಇಲ್ಲಪ್ಪ, ಏನು ಮಾಡಬೇಕು, ಮಕ್ಕಳಿಗೆ ನೋಡಿದ್ರೆ ಇರೋ ವೆಜಿಟೇಬಲ್ ಇಷ್ಟ ಆಗಿಲ್ಲ ಅಂದಾಗ ಆಲೂಗಡ್ಡೆ ಅಂತೂ ಯಾವಾಗಲೂ ರೆಗ್ಯುಲರ್ ಆಗಿ ಮನೇಲಿ ಇದ್ದೇ ಇರುತ್ತೆ. ಈ ಥರ ನಾನು ಆಲೂಗಡ್ಡೆದ ಮೇಗಲ್ದು ಆಲೂಗಡ್ಡೆ ತೊಳ್ಕೊಂಬಿಟ್ಟು ಸಿಪ್ಪೆ ತೆಗೆದುಬಿಟ್ಟು ಅದನ್ನು ಕಟ್ ಮಾಡ್ಕೊಂಡು ಅದನ್ನು ಫ್ರೈ ಮಾಡಿ ಅದಕ್ಕೊಂದು ಸ್ವಲ್ಪ ಮಸಾಲಾನ ಹಾಕಿಬಿಟ್ಟು ನಾವು ಟಿಫಿನ್ ಮಾಡಿದ್ವಿ ಹಾಕಿದ್ವಿ ಅಂತಂದರೆ ಆಲೂಗಡ್ಡೆ ಆಬ್ವಿಯಸ್ಲಿ ಎಲ್ಲ ಮಕ್ಕಳಿಗೆ ಇಷ್ಟ ಆಗೇ ಆಗುತ್ತೆ. ಮತ್ತು ಇನ್ನೂ ಕರೆದಿರೋದು ಅಂತಂದರೆ ಇನ್ನೂ ಚೆನ್ನಾಗೇ ಇಷ್ಟಪಡ್ತಾರೆ. ಈ ಥರ ಒಂದು ಟಿಫಿನ್ ಮಾಡಿ ಕೊಟ್ಬಿಟ್ರೆ ನಮ್ಮ ಮಕ್ಕಳೆಲ್ಲ ಟಿಫಿನ್ ಬಾಕ್ಸ್ ಖಾಲಿ ಮಾಡ್ಕೊಂಡೇ ಬರ್ತಾರೆ. ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದೇನೆ ಕೊನೆಯವರೆಗೂ ನೋಡಿದ್ರಿ ಅಂತಂದರೆ ರೆಸಿಪಿ ನಾನು ಯಾವ ಥರ ಮಾಡಿದೆ ಅಂತಂದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಮತ್ತು ಟೇಸ್ಟಿಯಾಗಿ ಮಾಡೋದನ್ನು ನಿಮ್ಗೆ ಏನಂತ ಗೊತ್ತಾಗುತ್ತೆ ನೋಡಿರಿ.
ಮಾಡಿದ್ರೆ ಸ್ಕಿಪ್
ಮತ್ತು ಹಾಗೆ ಈಗೆಲ್ಲ ಸಿಪ್ಪಿಗೆ ನಾನು ತೆಗೆದಿಟ್ಕೊಂಡೆ. ತೆಗೆದಿಟ್ಕೊಂಡ್ಬಿಟ್ಟು ಈ ಥರ ನಾನು ಸ್ಕ್ವೇರಾಗಿ ಕಟ್ ಮಾಡ್ಕೊತಿದ್ದೆ ನೋಡಿರಿ. ಈ ಸ್ಕ್ವೇರ್ ನೀವು ಯಾವ ಶೇಪ್ ಬೇಕು, ಮಕ್ಕಳು ಇಷ್ಟಪಡೋ ಸ್ಕ್ವೇರ್ ಶೇಪ್ ನಿಮಗೆ ಬರ್ತದೆ ಕಟ್ ಮಾಡೋಕ್ಕೆ ಅಂದರೆ ಮಾಡ್ಕೊಳ್ರಿ, ತೊಂದರೆ ಇಲ್ಲ. ನಾನು ಇಲ್ಲಿ ಸ್ಕ್ವೇರಾಗಿ ಕಟ್ ಮಾಡ್ತಾಯಿದ್ದೀನಿ. ಹಾಗೆ ಪಕ್ಕಕ್ಕೆ ಈರುಳ್ಳಿನೂ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಈರುಳ್ಳಿದೊಂದು ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ಚೆನ್ನಾಗಿರ್ತೈತಿ. ಈಗೆಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ನಾನು ಇದನ್ನು ಆಲೂಗಡ್ಡೆನ ಫ್ರೈ ಮಾಡ್ಕೊತೀನಿ. ಇಲ್ಲೊಂದು ಬಾಳಿಗೆ ಹಿಡ್ಕೊಂಬಿಟ್ಟು ನಾನು ಇದಕ್ಕೆ ಎಣ್ಣೆ ಹಾಕ್ಕೊತಿದ್ದೆ ನೋಡು. ನಾನು ಸ್ವಲ್ಪ ಸಣ್ಣ ಬಾಳಿಗೆ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಇದು ಜಸ್ಟ್ ಒಂದು ಸ್ವಲ್ಪ ಡೀಪ್ ಫ್ರೈ ಆದರೆ ಸಾಕು, ಜಾಸ್ತಿ ಆಯಿಲ್ ಸುಮ್ಮನೆ ಕರೆದ ಮೇಲೆ ವೇಸ್ಟ್ ಆಗುತ್ತೆ ಅಂತಂದರೆ ನಾನು ಸ್ವಲ್ಪ ಹಾಕ್ಕೊತಿದ್ದೇನೆ ಇಲ್ಲಿ. ಚಪಾತಿಗಂದ್ರೂ ಭಾಳ ಚೆನ್ನಾಗಿರ್ತೈತಿ ಇದು. ಮತ್ತು ಸೈಡ್ ಡಿಶ್ ಆಗಿ ಅನ್ನಕ್ಕೆ ಗಿನ್ನಕ್ಕೆಲ್ಲ ಕೊಡ್ತೇವೆ ಅಂತಂದರೆ ಊಟದ ಜೊತೆಗೆ ಅದು ಭಾಳ ಚೆನ್ನಾಗಿರ್ತೈತಿ. ಮಕ್ಕಳಿಗಂತೂ ಟಿಫಿನ್ ಬಾಕ್ಸ್ಗಂತೂ ಭಾಳ ಇಷ್ಟಪಟ್ಟು ತಿಂತಾರೆ. ನೀವು ಮಾಡಿ ಬೇಕಾದ್ರೆ ನನಗೆ ಕಮೆಂಟ್ ಮಾಡೇ ಹೇಳ್ತೀರಾ ನೀವು ಅಷ್ಟು ಚೆನ್ನಾಗಿತ್ತು ಅಂತಂದು ಹೇಳಿ. ಈಗ ಹಂಗೆ ಇಲ್ಲಿ ಎಣ್ಣೆ ಕಾದಿತ್ತು. ನಾನು ಇದನ್ನು ಎರಡು ಭಾಗವಾಗಿ ನಾನು ಕರ್ಕೊಳಕತ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಎರಡು ಸಲ ನಾನು ಇದನ್ನು ಕಟ್ ಇದನ್ನು ಒಂದು ಸಲ ಇದು ಕರಿ ಫ್ರೈ ಆಗೋ ಅಷ್ಟೊತ್ತಿಗೆ ನಾನು ಇನ್ನು ಮತ್ತೊಂದು ಸ್ವಲ್ಪ ಉಳಿದದ್ದೆಲ್ಲ ಕಟ್ ಮಾಡಿಕೊಂಡು ಮತ್ತು ಅದನ್ನು ನಾನು ಇಲ್ಲಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ.
ತಕ್ಷಣನೇ
ಇದನ್ನು ತಿರುಗಿಸಿಬಿಡಬೇಡ್ರಿ, ಸ್ಪೂನ್ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಆಗಲಿ. ಕೆಳಗಡೆ ಭಾಗ ಎಲ್ಲ ಫ್ರೈ ಆಯಿತು ಅಂತಂದರೆ ಅದು ಬಾಳಿಗೆ ಗಿಳಿಗೆ ಏನು ಹಿಡಿಯಂಗಿಲ್ಲ. ಮತ್ತು ನಾನು ಇಲ್ಲಿ ಶಾಲು ಫ್ರೈ ಟೈಪ್ ಮಾಡ್ತಾ ಇದ್ದೀನಿ, ಫುಲ್ ಡೀಪ್ ಫ್ರೈ ಏನೂ ಮಾಡ್ತಾ ಇಲ್ಲ. ನೀವು ನೋಡ್ತಾ ಇದ್ದೀರಿ ಎಣ್ಣೆ ಎಷ್ಟು ಹಾಕೊಂಡಿದ್ದೀನಿ ನಾನು ಅಂತ. ಇದನ್ನು ಸ್ವಲ್ಪ ಹೊತ್ತೊಂದು 2-3 ನಿಮಿಷ ಬಿಟ್ಟಾದ್ಮೇಲೆ ನೀವು ಟರ್ನ್ ಮಾಡಿದ್ರಿ ಅಂತಂದರೆ ಅದು ಬಾಳಿಗೆಗೂ ಹಿಡಿಯಂಗೂ ಇಲ್ಲ, ಮತ್ತು ಬೇಗ ಚೆನ್ನಾಗಿ ಫ್ರೈ ಆಗಿಬಿಟ್ಟು ನಿಮ್ಮ ಟರ್ನ್ ಮಾಡೋಕ್ಕೂ ನಿಮಗೆ ಭಾಳ ಅನುಕೂಲ ಆಗುತ್ತೆ. ಇಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ ಬಂದವು. ನಾನು ಇವಾಗ ಟರ್ನ್ ಮಾಡ್ಕೋತೀನಿ. ಇವು ಫ್ರೈ ಆಗೋಷ್ಟೊತ್ತಿಗೆ ನಾನು ಇಲ್ಲಿ ಆಲೂಗಡ್ಡೆ ಉಳಿದದ್ದು ಕಟ್ಟದು ಮಾಡ್ಕೊಳೋದಾಯ್ತು. ಇವಾಗ ನೋಡ್ರಿ, ಇವಾಗ ಟರ್ನ್ ಮಾಡಿ ಹಾಕ್ತೀನಿ. ಈ ಟರ್ನ್ ಮಾಡ್ಕೊಂಡು ಹಾಕಿದ ಮೇಲೆ ಇನ್ನೊಂದು 2 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಲೈಟ್ ಗೋಲ್ಡನ್ ಫ್ರೈ ಆಗೋವರೆಗೂ ನೀವು ಫ್ರೈ ಮಾಡ್ಕೋಬೇಕು, ನಿಮಗೆ ಗೊತ್ತಾಗುತ್ತೆ. ಇನ್ನೊಂದು ಸೈಡ್ ಅದು ಫ್ರೈ ಆಗೋ ಅಷ್ಟೊತ್ತಿಗೆ ನಾನು ಅದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಕುಡ್ಕೊಳ್ಳೋಕ್ಕೆ ಇಲ್ಲಿ ಇನ್ನೊಂದು ಪಾತ್ರೆ ತೊಗೊಂಡ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಎಣ್ಣೆಲೇ ಕರೆದಿರೋದ್ರಿಂದ ನಾನು ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ನೀವು ಕೂಡ ಸ್ವಲ್ಪನೇ ಹಾಕೋರಿ ನೋಡಿಕೊಂಡು. ಇಲ್ಲಿ ಎಣ್ಣೆ ಚೆನ್ನಾಗಿ ಕಾದಿದೆ. ನಾನಿಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೆ. ಹಾಗೆ ಜೀರಿಗೆ ಚಟಪಟ ಅಂದ ತಕ್ಷಣ ಇಲ್ಲಿ ಫ್ರೆಶ್ ಆಗಿರೋ ಕರಿಬೇವು ಹಾಕ್ಕೊಂಡಿದ್ದೀನಿ. ಅದು ಕರಿಬೇವನ್ನು ಫ್ರೈ ಆಗ್ತಿದ್ದಂಗೆ ನಾನು ಈರುಳ್ಳಿನ ಇಲ್ಲೇ ಸ್ಲೈಸಾಗಿ ಉದ್ದುದ್ದ ಕಟ್ ಮಾಡಿಟ್ಕೊಂಡಿದ್ದೆ ನೋಡಿದ್ರೆ, ಅದನ್ನು ನಾನು ಅದಕ್ಕೆ ಹಾಕಿಬಿಟ್ಟು ಅದನ್ನು ಫ್ರೈ ಮಾಡ್ತೇನೆ ಚೆನ್ನಾಗಿ. ಅದು ಗೋಲ್ಡನ್ ಫ್ರೈ ಆಗಬೇಕು, ಅಲ್ಲಿವರೆಗೂ ನಾನು ಬಿಟ್ಟಿರ್ತೀನಿ ಅದಕ್ಕೆ. ಅದು ಕರಿತಾ ಇರಬೇಕಾದ್ರೆ ಯಾಕೆ ನಾನು ಇಷ್ಟು ಬೇಗ ಒಗ್ಗರಣೆ ಕೊಡ್ಕೊಂಡೆ ಅಂತಂದರೆ, ಇದನ್ನು ಡೈರೆಕ್ಟಾಗಿ ಅದಕ್ಕೆ ಶಿಫ್ಟ್ ಮಾಡ್ಬೋದು, ಮತ್ತೊಂದು ಪಾತ್ರೆ ತೊಗೊಳ್ಳೋದು ಬೇಡ ಅಂತಂದು ಹೇಳಿಬಿಟ್ಟು ನಾನು ಹಿಂಗೆ ಇದು ಕರಿತಾ ಇರಬೇಕಾದ್ರೆ ನಾನು ಅಲ್ಲಿ ಒಗ್ಗರಣೆ ಕೊಡ್ಕೊಂಡೆ. ಅದು ಚೆನ್ನಾಗಿ ಆ ಕಡೆ ಗೋಲ್ಡನ್ ಫ್ರೈ ಆಗ್ತಾಯಿದೆ ನೋಡಿರಿ. ಇವಾಗ ಇದನ್ನು ಕೂಡ ಇದು ಆಲೂಗಡ್ಡೆ ಅಂತಲೂ ಫ್ರೈ ಆದಮೇಲೆ ಹೇಗಾಗುತ್ತೆ ಅಂತಂದ್ರೆ ಸೇಮ್ ಪನ್ನೀರ್ ಕಂಡಂಗೆ ಕಾಣುತ್ತೆ, ಪನ್ನೀರ್ ಫ್ರೈ ಮಾಡಿದ್ದೇವೇನೋ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಸ್ಕ್ವೇರ್ ಸ್ಕ್ವೇರಾಗಿ ಕಟ್ ಮಾಡ್ಕೊಂಡ್ರೆ ಅದೇ. ಇವು ಲೈಟ್ ಗೋಲ್ಡನ್ ಫ್ರೈ ಆದವು ನೋಡಿರಿ. ನಾ ಈಗ ಅದಕ್ಕೆ ಈರುಳ್ಳಿ ಫ್ರೈ ಆಗಿತ್ತಲ್ಲ, ಅದಕ್ಕೆ ಹಾಕ್ಕೋತಿದ್ದೀನಿ ನಾನು. ಇದನ್ನು ತೆಗೆದುಬಿಟ್ಟು ಫಿಲ್ಟರ್ ಮಾಡಿ ನೋಡ್ರಿ. ಇಲ್ಲ ಈಗ ಅದು ಆ ಕಡೆದು ನಾನು ಗ್ಯಾಸ್ ಸ್ಟವ್ ಬಂದ್ ಮಾಡಿಲ್ಲ, ಸ್ವಲ್ಪ ಲೈಟಾಗಿಯೇ ಸಿಮ್ಮಾಗಿ ಇಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ ಚೆನ್ನಾಗಿ ಅಂತ ನಾನು ಮಿಕ್ಸ್ ಮಾಡಲ್ಲ. ಇವನ್ನ ಹಾಕಿದ ತಕ್ಷಣ ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ. ಸೆಕೆಂಡ್ ರೌಂಡು ನಾನು ಇಲ್ಲೆಲ್ಲ ಆಲೂನ ಫ್ರೈ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾನು ಹಾಕ್ಕೊಂಡೆ. ಇವಾಗ ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವು. ಈಗ ಲಾಸ್ಟಿಗೆ ನಾವು ಇಲ್ಲಿ ಸ್ಪೈಸಸ್ ಹಾಕ್ಕೊಂಡ್ಬಿಟ್ಟು ಇದನ್ನ ಮಿಕ್ಸ್ ಮಾಡಿಬಿಟ್ರೆ ಮತ್ತೆ ನಾವೇನು ಇಲ್ಲಿ ಬೇಯಿಸ್ಬೇಕಾಗಿಲ್ಲ. ಚೆನ್ನಾಗಿ ಫ್ರೈ ಆಗಿದ್ದೈತಲ್ಲ ಈರುಳ್ಳಿ ಮತ್ತು Aloo fry, ಅದಕ್ಕೆ ಇದನ್ನು ಮತ್ತೆ ಬೇಯಿಸ್ಬೇಕಾಗಿಲ್ಲ. ಆಲೂಗಡ್ಡೆ ಬೇಯಿಸಿ ಅದನ್ನು ಸಿಪ್ಪೆ ತೆಗೆದುಬಿಟ್ಟು ಅದನ್ನು ಒಗ್ಗರಣೆ ಕೊಡ್ಕೊಳೋ ಪ್ರಾಬ್ಲಮ್ಮೇ ಇಲ್ಲ. ಈ ಥರದೊಂದು ಪಟ್ ಅಂತಂದು ಹೇಳಿ ನೀವು ಫಾಸ್ಟಾಗಿ ಇದು ಟಿಫಿನ್ ಮಾಡಿಬಿಡ್ಬೋದು. ಇಲ್ಲಿ ನೋಡಿರಿ, ನಾನು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನು ಅರಿಶಿನ ಪುಡಿ, ಹಾಗೆ ಒಂದು 2 ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ. ಇಲ್ಲಿ ನಾವು ಈರುಳ್ಳಿ ಫ್ರೈ ಮಾಡಿದಾಗ ಹಸಿಮೆಣ್ಸಿಕಾಯಿನ ಫ್ರೈ ಮಾಡ್ಕೋಬೋದು, ಬಟ್ ಏನಂದರೆ ಕಲರ್ ಚೆನ್ನಾಗಿ ಕಾಣಲಿ ಅಂತಂದು ಹೇಳಿಬಿಟ್ಟು ನಾನು ಇಲ್ಲಿ ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ಖಾರಕ್ಕೆ ಅನುಗುಣವಾಗಿ ನಿಮಗೆ ಸ್ಪೈಸಿ ಬೇಕು ಅಂತಂದರೆ ಜಾಸ್ತಿ ಹಾಕೋರಿ. ಇಲ್ಲಿ ನಾನು 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಮತ್ತು ಇಲ್ಲಿ ಒಂದು 1/4 ಟೇಬಲ್ ಸ್ಪೂನಷ್ಟು ನಾನು ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ನೋಡಿರಿ, ನಾನು ಇದು ಮನೇಲೇ ರೆಡಿ ಮಾಡ್ಕೊಂಡಿದ್ದೆ. ಒಂದು 1/4 ಸ್ಪೂನ್ ಅಷ್ಟೇ ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡೆ. ಮತ್ತು ಇದಕ್ಕೆ ಆರ್ಗಿನೋನ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ಬೇಕಂದ್ರೆ ಇದ್ದರೆ ಹಾಕ್ಕೊಡ್ರಿ, ಇಲ್ಲ ಅಂದ್ರೆ ಇಲ್ಲ. ಮಕ್ಕಳೆಲ್ಲ ಇದು ಲೈಕ್ ಮಾಡ್ತಾರೆ ಮತ್ತು ಭಾಳ ಚೆನ್ನಾಗಿ ಅನಿಸುತ್ತಿದೆ. ಒಂಥರ ಚಾಟ್ ಮಸಾಲ ಟೈಪನ್ನು ಟೇಸ್ಟ್ ಬರುತ್ತಲ್ಲ, ಅದಕ್ಕೆ ನಾನು ಇದು ಇತ್ತು, ಇದು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕಿದ ಮೇಲೆ ಮತ್ತೆ ನಮಗೇನು ಬಿಸಿ ಮಾಡೋದು ಬೇಕಾಗಿಲ್ಲ. ಇವೆಲ್ಲ ಫ್ರೈ ಮಾಡಿದ್ವ ಇರ್ತಾವಲ್ಲ, ಬಿಸಿನೇ ಇರ್ತಾವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಇದು ಎಷ್ಟು ಚೆನ್ನಾಗಿ ಕಲರ್ ಬರ್ತದೆ ಗೊತ್ತಾ ನಿಮಗೆ? ಇಷ್ಟು ಚೆನ್ನಾಗಿ ಕಾಣೋದನ್ನು ನೋಡಿಬಿಟ್ಟು ಯಾವ ಮಕ್ಕಳು ಊಟ ಮಾಡೋದು ಬಿಡ್ತಾರೆ? ಊಟ ಮಾಡೋದಲ್ಲ ಅಷ್ಟೇ ಅಲ್ಲ, ಖಾಲಿನೇ ಮಾಡಿಬಿಡ್ತಾರೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಅಂತಂದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಹೇಗಿತ್ತು ಅಂತಂದು ಹೇಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನಾನಿಲ್ಲಿ ಚಪಾತಿ ಒಂದಿಗೆ ಬಡಿಸ್ಕೊಟ್ಟೆ ಮತ್ತು ನಾನು ಬೆಳಗ್ಗೆ ತಿನ್ನಲಿಕ್ಕೆ ಅಂತಂದೇಳಿ. ಹಾಗೆ ನಾನಿಲ್ಲಿ ಬಾಕ್ಸಿಗೂ ಕೂಡ ಸರ್ವ್ ಮಾಡಿದೆ, ಟಿಫಿನ್ ಬಾಕ್ಸಿಗೆ ಕಟ್ಕೊಂಡು ಹೋಗಲಿಕ್ಕೆ ಅಂತಂದೇಳಿ. ಈ ಥರ ಕಟ್ಟಿಬಿಟ್ರೆ ಯಾರು ಬಿಡ್ಕೊಂಡೇ ಬರಲ್ಲ ಮಕ್ಕಳು. ನೀವೊಂದ್ಸಲ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ದಿನ ನಗುವಿನಿಂದ ಕೂಡಿ ನಗುವಿನಿಂದ ಕೊನೆಯಾಗಲಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.